ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಏನು ಹೇಳ್ಕೊಡೋಕ್ಕೆ ಬಂದಿದ್ದೀವಪ್ಪ ಅಂತ ಅಂದರೆ, ಒಂದು ಷೋಡಶೋಪಚಾರ ಪೂಜೆಯನ್ನು ಆ ಭಗವಂತನಿಗೆ ಹೇಗೆ ಮಾಡುವುದು ಅಂದರೆ, ಪ್ರತಿಯೊಬ್ಬರಿಗೂ ಕೂಡ ಪೂಜೆ ಮಾಡಬೇಕು ಮನೆಯಲ್ಲಿ, ಮತ್ತು ಯಾವುದೋ ಒಂದು ದೇವರನ್ನು, ನಮ್ಮ ಇಷ್ಟ ದೇವರನ್ನು ಅಥವಾ ನಮ್ಮ ಕುಲದೇವರನ್ನು ಅಥವಾ ನಮ್ಮ ಗ್ರಾಮ ದೇವರನ್ನು ನಮ್ಮ ಬಳಿ ಸೆಳೆಯಬೇಕು ಅಂತಕ್ಕಂಥ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆದ ಕಾರಣ ಈ ಷೋಡಶೋಪಚಾರ ಪೂಜೆ ಎನ್ನುವುದು ಹೆಸರಲ್ಲೇ ಇರುವ ಹಾಗೆ ಷೋಡಶ ಅಂತ ಅಂದರೆ 16, ಅಂದರೆ 16 ತರಹದ ದೇವರಿಗೆ ಉಪಚಾರಗಳನ್ನು ಮಾಡುವುದು ಷೋಡಶೋಪಚಾರ ಪೂಜೆ ಅಂತೇಳಿ ಕರಿತೀವಿ. ಅದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಆ 16 ತರಹದ ಉಪಚಾರಗಳ ಹೆಸರನ್ನೇ ಹೇಳ್ತೇನೆ. ಧ್ಯಾನ, ಆವಾಹನಂ, ಆಸನಂ, ಪಾದ್ಯಂ, ಅರ್ಘ್ಯಂ, ಆಚಮನಂ, ಸ್ನಾನಂ, ವಸ್ತ್ರಂ, ಯಜ್ಞೋಪವಿತ್ರಂ, ಗಂಧಂ, ಪುಷ್ಪಂ, ಧೂಪಂ, ದೀಪಂ, ನೈವೇದ್ಯಂ, ತಾಂಬೂಲಂ, ನೀರಾಂಜನಂ. ಅಂದರೆ ಈ 16 ಉಪಚಾರಗಳ ಪೂಜೆಯನ್ನು ಆ ಭಗವಂತನಿಗೆ ಮಾಡಿದರೆ ಆತ ತೃಪ್ತಿ ಆಗ್ತಾನೆ ಅಂತ ಹೇಳಿದ್ದಾರೆ. ಈಗ ನೀವು ನಮ್ಮ ಮನೆಗೆ ಯಾವುದೋ ಒಬ್ಬ ವ್ಯಕ್ತಿ ಬರ್ತಿದ್ದಾರೆ ಅಂದರೆ, ತುಂಬ ಅತ್ಯಂತ ಗಣ್ಯ ವ್ಯಕ್ತಿ ಬಂದರೆ ನಾವು ಏನು ಮಾಡ್ತೀವಿ? ಮೊದಲಿಗೆ ಕುಡಿಲಿಕ್ಕೆ ಮನೆಯೊಳಗೆ ಕರಿತೀವಿ, ಕುಂಡಿಸ್ತೀವಿ, ಕುಡಿಲಿಕ್ಕೆ ನೀರನ್ನು ಕೊಡ್ತೇವೆ, ಊಟವನ್ನು ಕೊಟ್ಟು ಅವರನ್ನು ಮಾತಾಡಿಸಿ ಸಂತೃಪ್ತಿಯಿಂದ ಹೇಗೆ ಈಚೆ ಕಳಿಸ್ತೀವಿ. ಅದು ಈಗಿನಿಂದ ಬಂದ ಸಂಸ್ಕೃತಿ ಅಲ್ಲ, ಅದು ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿಂದಲೂ ಕೂಡ ಬಂದಂಥ ಸಂಸ್ಕೃತಿ ಅಂತ ಹೇಳಬಹುದು. ಅದೇ ನಾವು ಮನೆಗೆ ಬಂದಂಥವರನ್ನು ಹೀಗೆ ಷೋಡಶೋಪಚಾರ ಪೂಜೆಯ ರೀತಿಯೇ ಮಾಡುವುದು. ಅದು ಹೇಗಪ್ಪ ಅಂದರೆ, ಮೊದಲಿಗೆ ಧ್ಯಾನಂ ಅಂದರೆ ನೀವು ಮನೆಗೆ ಶಿವಪಾರ್ವತಿ ಬರ್ತಾ ಇದ್ದಾರೆ ಅಂತ ಭಾವಿಸಿ ಆ ಪರಮಾತ್ಮನನ್ನು ನೀವು ಮೊದಲಿಗೆ ಧ್ಯಾನವನ್ನು ಮಾಡ್ತೀರಿ. ಇದನ್ನೇ ಶ್ಲೋಕಗಳೇ ಬರ್ತಿಲ್ಲ ಅಂತೇನು ಯೋಚನೆ ಮಾಡಬೇಕಾಗಿಲ್ಲ. ಓಂ ನಮಃ ಶಿವಾಯ ಅಂದರೆ ನಿಮ್ಮ ಇಷ್ಟ ದೇವರನ್ನು 21 ಬಾರಿ ನೆನಪಿಸಿಕೊಂಡು ಅವರ ಕುರಿತು ಯೋಚನೆ ಮಾಡುವುದೇ ಧ್ಯಾನಂ. ಅಂದರೆ ಅವರು ನಮ್ಮ ಮನೆಯೊಳಗೆ ಬಂದರು ಅಂತ ಒಂದು ಅಜಂಪ್ಷನ್ನನ್ನು ನೀವು ಮಾಡ್ಕೊಳ್ಳಿ. ನಂತರ ಆವಾಹನಂ, ಬನ್ನಿ ಬನ್ನಿ ಕುತ್ಕೊಳ್ಳಿ, ಬನ್ನಿ ಬನ್ನಿ ಅಂತ ಕರೆಯೋದನ್ನ ಆವಾಹನಂ ಅಂತೇಳಿ ಕರಿತೀವಿ. ನಂತರ ಆಸನಂ. ಆಸನಂ ಅಂದರೆ ಅವ್ರಿಗೆ ಒಂದೊಳ್ಳೆ ಸುಂದರವಾಗಿರ್ತಕ್ಕಂಥ ಸೋಫಾ ಸೆಟ್ ಥರದ ಚೇರ್ ಮೇಲೆ ಅವರನ್ನು ಕುಣಿಸುವಂತಹದ್ದೇ ಆಸನಂ. ನಂತರ ಅವ್ರು ಮನೆಗೆ ಬಂದ್ಬಿಟ್ಟಿರ್ತಾರೆ. ಅವಾಗ ಏನು ಮಾಡ್ತೀವಿ, ಹೋಗಿ ಕೈ ಕಾಲನ್ನು ತೊಳ್ಕೊ ಬರಲಿಕ್ಕೆ ಹೇಳ್ತೀವಲ್ವ, ಹಾಗೆ ಪಾದ್ಯಂ. ನಂತರ ಅರ್ಘ್ಯಂ ಅಂದರೆ ಕಾಲನ್ನು ತೊಳಿಲಿಕ್ಕೆ ನೀರು ಕೊಡ್ತೀವಿ. ನಂತರ ಕೈಯನ್ನು ತೊಳಿಲಿಕ್ಕೆ ಕೊಟ್ಟು ಮನೆಗೆ ಬಂದವರು ದಂಡು ಬಂದಿರ್ತಾರಲ್ವ, ಆ ಲೋಕದಿಂದ ದೈವಲೋಕದಿಂದ ನಮ್ಮ ಮನೆಗೆ ಬಂದಿರೋ ಕಾರಣ ಆಚಮನ ಅಂದರೆ ಕುಡಿಲಿಕ್ಕೆ ಆರಾಮಾಗಿ ನೀರನ್ನು ಕುಡೀರಿ ಅಂತೇಳಿ ನೀರನ್ನು ಕುಡಿಲಿಕ್ಕೆ ನೀರನ್ನು ಕೊಡ್ತೀವಿ. ನಂತರ ಅವರು ಬಂದು ಕೂತಿರ್ತಾರೆ, ಎಲ್ಲ ಆಗಿರುತ್ತೆ. ಈಗ ಸ್ನಾನ ಮಾಡೋಕ್ಕೆ ಕಳಿಸ್ಕೊಟ್ಟು ಅವರಿಗೆ ಸ್ನಾನವನ್ನು ಮಾಡಿ ನಂತರ ವಸ್ತ್ರವನ್ನು ಕೊಡ್ತೇವೆ, ಯಜ್ಞೋಪವಿತ್ರವನ್ನು ಕೊಡ್ತೇವೆ. ನಂತರ ಎಲ್ಲ ಅವರು ರೆಡಿಯಾಗಿದ್ದಾರೆ, ತುಂಬ ಸುಂದರವಾಗಿ ಕಾಣ್ತಿದ್ದಾರೆ, ಇನ್ನೂ ಸುಂದರವಾಗಿ ಹೆಚ್ಚಿಸಬೇಕಲ್ವ, ಅದಕ್ಕೆ ಅವರಿಗೆ ಗಂಧವನ್ನಿಟ್ಟು ಅವರನ್ನು ಹೂಮಾಲೆಗಳಿಂದ ಸುಂದರವಾಗಿ ಕಾಣುವ ಹಾಗೆ ಹೂಗಳನ್ನೆಲ್ಲವನ್ನು ಏರಿಸಿ ಅವರಿಗೆ ಮಾಡ್ತೇವೆ. ಇಷ್ಟೇ ಅಲ್ಲ, ನಾವಿಲ್ಲಿ ನೋಡಬಹುದು ಅದೇ ರೀತಿ ಅವರ 108 ರೀತಿಯಾದಂಥ ಹೆಸರುಗಳನ್ನು ಹೇಳುತ್ತಾ ಅವರಿಗೆ 108 ರೀತಿ ಹೆಸರುಗಳು, ಈಗ ಯಾವ ರೀತಿ ಸೋಮೇಶ್ವರ, ಮಹೇಶ್ವರ, ಆ ರೀತಿ ಈಗ ಶಿವ ಅಂದರೆ ಒಂದಷ್ಟು ಶಿವನ 108 ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳುತ್ತಾ ಅವರನ್ನು ಅವರ ಹೆಸರನ್ನು ಹೇಳಿ ಅವರನ್ನು ತೃಪ್ತಿಪಡಿಸಿ ಮತ್ತು ಅವರನ್ನು ಸುಂದರವಾಗಿ ಅಲಂಕೃತರಾಗುವ ಹಾಗೆ ಮಾಡ್ತೇವೆ. 108 ಹೆಸರುಗಳು ಆದವು. ನಂತರ ಏನು ಮಾಡ್ತೀವಿ, ಈಗೆಲ್ಲ ಆಯಿತು, ಅವರೆಲ್ಲ ಖುಷಿಯಾಗಿದ್ದಾರೆ, ಎಲ್ಲ ಆಗಿದೆ, ಇನ್ನೇನು ಒಳ್ಳೆ ಸುಗಂಧಭರಿತವಾಗಿರ್ತಕ್ಕಂಥ ಸ್ಮೆಲ್ ಅಂದರೆ ಧೂಪಂ, ಸುಗಂಧಭರಿತ ಮನೆಯೆಲ್ಲ ಸುಗಂಧ, ನಾವು ನಮ್ಮ ಮೈ ಮನಗಳನ್ನೆಲ್ಲ ತಣಿಸುವಂಥ ಸುಗಂಧಭರಿತವಾಗಿರತಕ್ಕಂಥ ಒಂದು ಧೂಪವನ್ನು ಅವರಿಗೆ ತೋರಿಸ್ತೇವೆ. ನಂತರ ದೀಪ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದೀಪ ಅಂತಂದರೆ ಉರಿಬೇಕು ಜ್ಯೋತಿ. ಜ್ಯೋತಿ ಉರಿದಷ್ಟು ಮನೆಯಲ್ಲಿರುವಂಥ ಅಂಧಕಾರಗಳು ಹೇಗೆ ಕಡಿಮೆ ಆಗ್ತವೋ ಅದೇ ರೀತಿ ಇಲ್ಲಿ ದೀಪವನ್ನು ಹಚ್ಚಿ ಆ ಭಗವಂತನಿಗೆ ನಾವು ತೃಪ್ತಿಯನ್ನು ಪಡಿಸ್ತೇವೆ. ಮತ್ತು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಈ ಕೆಟ್ಟ ಗುಣಗಳೇನಾದರೂ ಇದ್ದರೆ ಅಥವಾ ಕೆಟ್ಟದ್ದೇನಾದರೂ ಇದ್ದರೆ ಈ ದೀಪದ ಪ್ರಕಾಶಮಾನವಾದ ಬೆಳಕು ಅದನ್ನೆಲ್ಲವನ್ನೂ ದೂರ ಮಾಡಲಿ ಅಂತೇಳಿ ಭಗವಂತನಿಗೆ ದೀಪವನ್ನು ತೋರಿಸ್ತೇವೆ. ನಂತರ ಊಟ ಅಂದರೆ ನೈವೇದ್ಯವನ್ನು ಕೊಡ್ತೇವೆ. ಈಗ ಅಲ್ಲಿಂದ ದಣಿದು ಬಂದಿರ್ತಾರೆ, ತುಂಬ ಸುಸ್ತಾಗಿರುತ್ತೆ, ತಗೊಳ್ಳಿ ಊಟ ಮಾಡಿ ಅಂತ ನಾನಾ ತರಹದ ಊಟವನ್ನೆಲ್ಲವನ್ನು ಕೂಡ ಆ ಭಗವಂತನಿಗೆ ಕೊಡ್ತೀವಿ. ಊಟವನ್ನು ಕೊಟ್ಟವರ ಮನೆ ಎಂದಿಗೂ ಹಾಳಾಗುವುದಿಲ್ಲ ಅಂತೇಳಿ ಕೇಳಿದ್ದೇವೆ. ಹಾಗೆ ನಾವು ಮನುಷ್ಯರಿಗೆ ಊಟ ಕೊಟ್ಟರೆ ಹಾಗೆ ಇನ್ನು ಭಗವಂತನಿಗೆ ಕೊಟ್ಟರೆ ಅದ ಕಾರಣ ಭಗವಂತನಿಗೆ ಊಟವನ್ನು ಮಾಡಿ ಅಂತೇಳಿ ಊಟವನ್ನು ಕೊಡ್ತೀವಿ. ನೆಕ್ಸ್ಟು ಊಟ ಎಲ್ಲ ಆದ ಮೇಲೆ ತಾಂಬೂಲವನ್ನು ಕೊಡ್ತೇವೆ. ತಗೊಳ್ಳಿ ತಾಂಬೂಲ ತಿನ್ನಿ, ಎಲೆ ಅಡಿಕೆ ತಿನ್ನಿ ಅಂತೇಳಿ ಅವರಿಗೆ ತಾಂಬೂಲವನ್ನು ಕೊಡ್ತಕ್ಕಂಥದ್ದು ನಮ್ಮ ಹಿರಿಯರ ಪದ್ಧತಿ ಇತ್ತು. ಈಗ ಆ ಪದ್ಧತಿಗಳೆಲ್ಲ ಇಲ್ಲದೇ ಇರಬಹುದು, ಆದರೆ ಭಗವಂತನ ಈಗಲೂ ಕೂಡ ತಾಂಬೂಲವನ್ನು ಕೊಡ್ತೇವೆ. ನಂತರ ನೀವು ಬಂದಿದ್ದು ನಮಗೆ ತುಂಬ ಖುಷಿಯಾಯಿತು ಅಂಥೇಳಿ ನೀರಾಂಜನಂ ಅಂದರೆ ಕರ್ಪೂರದವನ್ನು ಬೆಳಗಿ ಅದರಿಂದ ಆ ಭಗವಂತನನ್ನು ಇನ್ನಷ್ಟು ತೃಪ್ತಿಪಡಿಸುವುದೇ ಈ ಷೋಡಶೋಪಚಾರ ಪೂಜೆ. ಈ ಪೂಜೆಯ ವಿಶೇಷತೆ ಏನಪ್ಪ ಅಂತಂದರೆ ನಾವೇನು ಹೆದರುವುದು ಬೇಕಾಗಿಲ್ಲ. ನನಗೆ ಶ್ಲೋಕಗಳು ಬರುವುದಿಲ್ಲ, ಸಂಸ್ಕೃತ ಬರುವುದಿಲ್ಲ, ನನಗೆ ನಾಲ್ಗೆ ಹೊರಳುವುದಿಲ್ಲ ಶ್ಲೋಕವನ್ನು ಹೇಳಲಿಕ್ಕೆ ಅಂತೇಳಿ ಹೆದರುವುದೇನು ಬೇಡ. ಆ ಭಗವಂತನು ಈ ರೀತಿಯಾದಂಥ ಪೂಜೆ ಶ್ಲೋಕವಿಲ್ಲದೆ ಆ ಭಗವಂತನನ್ನು ಪ್ರೀತಿಯಿಂದ ಕೇಳಿಕೊಂಡದ್ದೇ ಆದರೆ ಆ ಭಗವಂತ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಪೂರ್ಣೆ ಮಾಡ್ತಾನೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮಗೆ ಬರುವ ಹಾಗೆಯೇ ಆತನನ್ನು ಪೂಜೆ ಮಾಡಿ ಒಲಿಸಿಕೊಳ್ಳೋಣ ಅಂತ ಹೇಳ್ತಾ ಮುಗಿಸ್ತೀನಿ. ತದನಂತರ ಇನ್ನು ಮುಂದಿನ ಚಾನಲಲ್ಲಿ ಆದರೆ ಈ ಪೂಜೆಯನ್ನು ಹೇಗೆ ಮಾಡೋದು ಅಂತ ಸಂಕ್ಷಿಪ್ತವಾಗಿ ಹೇಳೋದನ್ನ ಟ್ರೈ ಮಾಡ್ತೀನಿ.